ಅವರು ಕಾರ್ಡ್ ಪ್ರಿಂಟ್ ಮಾಡ್ಯಾರ ನಿಯಮಾವಳಿ, ಅದ್ರ ಬ್ಯಾನರ್ ಒಂದು ಪಾರ್ಟಿ ಸಮಾವೇಶ ಅವ್ರ ಗತ್ಲೆ ಮಾಡ್ಯಾರ. ಅಲ್ಲಿ ಪ್ರೋಟೋಕಾಲ್ ಇಲ್ದವ್ರನ್ನ ತಂದು ಬ್ಯಾನರ್ದಾಗ ಮಾಡ್ಯಾರ, ಹಾಕ್ಯಾರ. ಅವ್ರು ಸೋತ ಹಾಕ್ಯಾರ ದೊಡ್ಡ. ಮತ್ತು ಈ ರೀತಿ ಪ್ರೋಟೋಕಾಲ್ ಮೀರಿ ಮಾಡೋ ಅವ್ರನ್ನ ನಾವು ಹೇಳಿದ್ವಿ, ನಾವು ಹಕ್ಕು ಚ್ಯುತಿ ಮಂಡನೆ ಮಾಡ್ತೀವಿ ನಿಮ್ಮ ಅಧಿಕಾರಿಗಳ ಮೇಲೆ. ನಿಮಗೆ ಪ್ರೋಟೋಕಾಲ್ ಜ್ಞಾನರೇ ಆಯ್ತು ಇಲ್ಲ, ಅವ ಬ್ಯಾನರ್ ಕಟ್ಟಿಸಿಕೊಟ್ಟು ಹೆಂಗ್ರಿ ನೀವು ಇಲ್ಲಿ ನಮ್ಮ ಸರ್ಕಾರಿ ಆಫೀಸ್ದೊಳಗೆ ಅವ್ರು ಕಟ್ತಿದ್ರೆ ಹೊರಗೆ ಕಟ್ಟಲಿ, ನಾವು ಬೇಡ ಅನ್ನಂಗಿಲ್ಲ. ಅವ್ರು ಅವ್ರದಟ್ಟ ಫೋಟೋ ದೊಡ್ಡದು ಹಾಕೊಳ್ಳಿ. ಆದ್ರೆ ಇಲ್ಲಿ ಸರ್ಕಾರಿ ಕಾರ್ಯಕ್ರಮದಾಗ ಅವ್ರ ಫೋಟೋ ಹಾಕೋದು ನಾವು ಅಪೋಸ್ ಮಾಡೀವಿ. ಅವ್ರು ಕರ್ಷಕ ಸಮಾಜದವ್ರು ಮಾಡೋ ನಮ್ಮನ್ನ ಯಾಕೆ ಬೇದ್ರಿ ಅಂತ ಬಂದ್ರು ಅವ್ರು. ನಾವು ಅವ್ರಿಗೇನು ಬೇದಿಲ್ಲ. ಯಾರೇ ಸಣ್ಣ ಇರಲಿ ದೊಡ್ಡವ ಇರಲಿ, ಚುನಾಯಿತ ಪ್ರತಿನಿಧಿ ಅಂದ್ರೆ ಚುನಾಯಿತ ಪ್ರತಿನಿಧಿನ. ಅವ್ರು ಪ್ರೋಟೋಕಾಲ್ದಾಗ ಬಂದ್ರೆ ಅವರು ಹಾಕಲಿ, ನಾವು ಬೇಡ ಅನ್ನಂಗಿಲ್ಲ. ಅವ್ರೇನೋ ಪಾರ್ಟಿ ಪ್ರೇರಿತವಾಗಿ ತಲೆಯಾಗಿ ಇಟ್ಕೊಂಡು ಬಂದ್ರೆ ನಮ್ದು ನಮ್ದು ಅದಕ್ಕೆ ಅಪೋಸ್ ಅದ.
ಈ ಪ್ರತಿ ಕಾರ್ಯಕ್ರಮದಾಗ ಎಲ್ಲ ಮಾಜಿ ಶಾಸಕರು, ಹಾಲಿ ಶಾಸಕರು ಗಲಾಟೆ ನಡೀತಾ ಇದೆ ಕಾರ್ಯಕ್ರಮದಲ್ಲಿ, ಸರ್ಕಾರಿ ಕಾರ್ಯಕ್ರಮದಲ್ಲಿ.
ನೋಡ್ರಿ, ಪ್ರೋಟೋಕಾಲ್ ಪ್ರಕಾರ ಹೋದ್ರೆ ಗಲಾಟೆ ಆಗೋದಿಲ್ಲ. ನೀವು ಮಾಜಿ ಯಾಕೆ ಕರಿತೀರಿ? ನಿಮ್ಮ ಪ್ರೋಟೋಕಾಲ್ ಆತೇನ? ಕರಿಬಾರ್ದಲ್ಲ ಅವ್ನು. ನಮ್ಮಲ್ಲೇ ಒಂದು ರಬ್ಕಾಗ ಹೊಸ ಬಸ್ ಸ್ಟ್ಯಾಂಡ್ ಉದ್ಘಾಟನೆ ಆಗಿತ್ತು, ರಾಮಲಿಂಗ ರೆಡ್ಡಿ ಮಿನಿಸ್ಟರ್ ಬಂದಿದ್ರು. ಇವ್ರನ್ನೆಲ್ಲರೂ ತಹಸೀಲ್ದಾರ್ ತೆಳಗಿಳಿಸಿದ್ರು, ಮ್ಯಾಲೆ ಹತ್ಲಾಕ್ ಬಂದ್ರೂ ನುಗ್ಗಿಸ್ಕೊಟ್ಟು ತೆಳಗಿಳಿಸಿದ್ರು ಈ ಲೀಡರ್ಗಳನ್ನೆಲ್ಲ.
ಅಂದ್ರೆ ಅದು ಅಂದ್ರೆ ಅಧಿಕಾರಿಗಳು ಕೈಗೊಂಬೆ ಆಗಿರ್ತಾರೆ.
ಹಾಂ, ಹಂಗೆ ಮತ್ತಿದು
ಯಾರು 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 ಕೈಗೊಂಬೆ? ಬಿ ಜೆ ಪಿನ, ಕಾಂಗ್ರೆಸ್ನ?
ಬಿ ಜೆ ಪಿ ಕೈಗೊಂಬೇಕಾದ್ರೆ ನಮ್ಮ ಅಧಿಕಾರ ಇಲ್ಲ, ಮತ್ತು ನಮ್ಮ ಬಿ ಜೆ ಪಿ ಕೈಗೊಂಬೆ ಅಂದ್ರೆ ನಮ್ಮೂ ಫೋಟೋ ಆಗ್ತಿರ್ಲಿಲ್ಲ. ನೀವು ಅದನ್ನ ನೀವು ತಿಳ್ಕೊಬೇಕು.
ಇಲ್ಲಿ ಅಧಿಕಾರಿಗಳು ಏನು ಮಾಡಬೇಕು? ಎಲ್ಲರ ಮಾತು ಕೇಳಬೇಕಲ್ಲ ಅವರು. ಅವ್ರದ್ದು ಕೇಳಬೇಕು, ನಿಮ್ಮದು ಕೇಳಬೇಕು, ಏನು ಮಾಡಬೇಕು?
ಎಲ್ಲರೂ ಮಾತು ಯಾಕೆ ಕೇಳ್ಬೇಕ್ರಿ? ನೇಮ ಅದಾವಿಲ್ಲ ಅದಕ್ಕೆ.
ಅಧಿಕಾರಿಗಳ ಮಧ್ಯಸ್ಥಿಕೆ ಪಾಪ ಯಾಕೆ ಅವರು ಬಲಿಪಶು ಯಾಕೆ?
ಬಲಿಪಶು ಆಗ್ತಾ ಇದ್ದಾರೆ
ಅಲ್ಲ ರೀ,
ಹೊಂದಾಣಿಕೆ ರಾಜಕೀಯ ಆದರೆ ಎಲ್ಲ ಆಗತ್ತೆ.
ಅಧಿಕಾರಿಗಳು, ಬಲಿಪಶು ಆಗ್ತಾ
ನಾನು ಮಾತಾಡ್ಲಕ್ಕಾರ ಬಿಡ್ರಲ್ಲ. ಅವ್ರಿಗೆ ನೇಮ ಅದಾವಿಲ್ಲ, ಪ್ರೋಟೋಕಾಲ್ ಆಯ್ತಿಲ್ಲ. ಆ ನಿಯಮಾವಳಿ ಪ್ರಕಾರ ಮಾಡ್ರ ಬಲಿಪಶು ಯಾಕೆ ಹಾಕಾರ್ರಿ? ಸಂಬಂಧಿಸಿಲ್ಲ ಅವ್ರನ್ನ ಬ್ಯಾನರ್ದಾಗ ಹಾಕ್ರ ಮತ್ತು ತಪ್ಪು ಯಾರ್ದು? ಆಯ್ತಪ್ಪ, ನಾಳೆ ನಾಳೆ ಆ ರೋಡ್ ಮ್ಯಾಗ ಒಬ್ಬ ಹೊಂಟಿರ್ತಾನ, ನಂದು ಹಾಕ್ತಾನ ದೊಡ್ಡ ಫೋಟೋ ಹಾಕ್ತೀರಿ ಹೇಳ್ರಿ?
ಈ ಅಧಿಕಾರಿಗಳು ತಪ್ಪೈತೆ.
ನಾವು ವೈಯಕ್ತಿಕ ಹಾಕೋಬಹುದಲ್ಲ, ವೈಯಕ್ತಿಕ ಹಾಕೋಬಹುದಲ್ಲ.
ಹಾಂ, ವೈಯಕ್ತಿಕ ಹಾಕೊಂಡು ಹೊರಗೆ ಹಾಕೊಳ್ಳಿ. ಮತ್ತು ಇಲ್ಲಿ ಸರ್ಕಾರಿ ಕಾರ್ಯಕ್ರಮದಾಗ ವೈಯಕ್ತಿಕ ಹಾಕ್ಲಾಕ್ ಬರ್ತದ?
ಈಗ ಅವ್ರು ಸದಸ್ಯರು ಇದೀವಿ ನಾವು, ನಮ್ಮ ಸದಸ್ಯರು ನಾವು ನಾವು ವೈಯಕ್ತಿಕ ನಾವು ಹಾಕೊಂತೀವಿ ಅಂತ ಹೇಳ್ತಾರೆ ಅವರು.
ಯಾವ ಸದಸ್ಯ ಯಾವ ಸದಸ್ಯ
ಈಗ ಇದೇ ಬಂದು ಜನ ದನಿಗೆ ಮಾಡ್ರಲ್ಲ ಅವರು.
ಯಾರು ದಣಿಗೆ ಮಾಡ್ತಾರೆ? ದಣಿಗೆ ಏನು ಮಾಡ್ತಾರೆ ಬಿಡ್ರಿ, ಇಲ್ಲ ಕರ್ನಾಟಕ ಸರ್ಕಾರ ಮ್ಯಾಲ ಬರ್ದಾರ, ವೈಯಕ್ತಿಕ ಅಲ್ಲ ಅದು.
ಮ್ಯಾಗ ಕರ್ನಾಟಕ ಕರ್ನಾಟಕ ಸರ್ಕಾರ ಬರ್ದಾರ ಮ್ಯಾಗ. ಕರ್ನಾಟಕ ಸರ್ಕಾರ ಬರ್ದಾರ ಮ್ಯಾಗ.
ನಮ್ಗೆ ಅದಕ್ಕೆ ಅಪೋಸ್ ಮಾಡೀವಿ ನಾವು. ನಾವು ಕಾರ್ಯಕ್ರಮ ಪ್ರೋಟೋಕಾಲ್ ಪ್ರಕಾರ ಅಟ್ಟ ನಡೆಸ್ಬೇಕು.
Thank you.
ಪ್ರೋಟೋಕಾಲ್ ಬಿಟ್ಟು ನಾವು ನಡ್ಸ್ಲಾಕ ಅವಕಾಶ ಕೊಡೋಂಗಿಲ್ಲ. ನೀವು ಜೋರ್ಲೆ ಮಾಡ್ತಿದ್ರೆ ನಾವು ಬಿಟ್ಟು ಇಷ್ಟ, ಮತ್ತೊಂದೇನು.